ಹೀರೋಗಳು ಝೀರೋ ಆಗೋಯ್ತದೆ, ಝೀರೋ. ಆದ್ರೆ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ, ಎಲ್ಲಿ ಮನ್ಸು ಇದೆಯೋ ಅಲ್ಲಿ ಮಾರ್ಗ ಇದೆ. ಸೊ ಅದು ನಿಮ್ಮ ತಲೆಯಲ್ಲಿ ಇರಲಿ. ಶ್ರಮ ಪಡಿ, ಸಂಘಟನೆ ಮಾಡಿ. ಇವತ್ತು ದೇಶದ ಉದ್ದಗಲಕ್ಕೂ ಕೂಡ ಈಗ ಮೈಸೂರಿಂದ, ಬೆಂಗಳೂರಿಂದ ಮೈಸೂರು ಗಂಟ ಹೋಯ್ತೀರಪ್ಪ, ಒಂದ್ ಇಪ್ಪತ್ತು ಆಂಜನೇಯನ ದೇವಸ್ಥಾನಗಳಿದೆ, ಇಪ್ಪತ್ತು ಆಂಜನೇಯನ ದೇವಸ್ಥಾನ. ರಾಮನ ತಂದೆ ದಶರಥ ಮಹಾರಾಜ, ರಾಮನ ದೇವಸ್ಥಾನ ಇಲ್ಲ, ಆಂಜನೇಯನ ದೇವಸ್ಥಾನ ಇದೆ. ಎಲ್ಲಿ ಇಲ್ಲಿಂದ ಶುರು ಆಯ್ತದ ನೋಡಿ, ಗಾಳಿ ಇಂಜಿನ್ ಇದ್ದೆ ಹಿಡಿದು ಅಲ್ಲೆಲ್ಲ ಕೆಂಗೇರಿ ಗಂಟ ಹಿಡಿದು ತಿರ್ಗಾ ಬಿಡದಿ ಕೆಂಗಲ್ಲು, ತಿರ್ಗಾ ಅಲ್ಲಿ ಎಲ್ಲ. ಯಾಕೆ? ರಾಮನ ಬಂಟ ಆಂಜನೇಯ, ರಾಮನ ಬಂಟ ಆಂಜನೇಯ. ಆಂಜನೇಯ ಯಾರು ಅಂದ್ರೆ ಒಬ್ಬ ಸಮಾಜ ಸೇವಕ ಅವನು. ಸಮಾಜದಲ್ಲಿ ಯಾರು ಸೇವೆ ಮಾಡ್ತಾರೆ ಸಮಾಜ ಅವ್ರನ್ನ ಗುರುತಿಸ್ತದೆ. ವೆರಿ ಸಿಂಪಲ್ ಲಾಜಿಕ್ ಇದು. ಹಂಗೆ ನೀವು ಈ ಸಂದರ್ಭದಲ್ಲಿ ತ್ಯಾಗದ ಮನೋಭಾವ ಎಲ್ಲ ಮಾಡ್ಕೊಂಡು ಹೋಗಿ ಅಂತ ಹೇಳಿ, ಹೆಣ್ಮಗಳೇ ಒಂದು ತ್ಯಾಗಿ, ಅದರ ಏನು ಅನುಮಾನ ಏನಿಲ್ಲ. ನಾನು I am telling on record, ಹೆಣ್ಮಗಳೇ ಒಂದು ತ್ಯಾಗಿ. ನಮ್ಮ ಪಾರ್ಟಿಲಲ್ಲಿ ಲೆಕ್ಕ ಹಾಕೊಳ್ಳಿ, ಬಹಳ ಕಷ್ಟದಲ್ಲಿತ್ತು ಸೋನಿಯಾ ಗಾಂಧಿ ಅವರ ಪರಿಸ್ಥಿತಿ. ಪಾಪ ಅತ್ತೆ ಕಳ್ಕೊಂಡ್ರು, ಗಂಡನ್ ಕಳ್ಕೊಂಡ್ರು, ಎಲ್ಲ ಕಳ್ಕೊಂಡ್ರು. ಅವ್ರಿಗೆ ಕರೆದಾಗ ನೀವು ಅಧ್ಯಕ್ಷರಾಗಿ, ಇದು ಪ್ರಧಾನಮಂತ್ರಿ ಆಗಿ ಅಂತ ಒಪ್ಲಿಲ್ಲ. ಆಗ ನರಸಿಂಹರಾಯರು ಮಾಡಿದ್ರು, ನರಸಿಂಹರಾಯರು ಮಾಡಿದ್ರು. ಆಗ she was been invited that day also when Rajiv, ಹೌದು, when before Narasimha Rao became the prime minister, it was her opportunity also when Rajiv Gandhi lost his this one. So ಆಗ ಒಪ್ಲಿಲ್ಲ. ಕೊನೆಗೆ ಮೊನ್ನೆ ಈ ಸಂದರ್ಭದಲ್ಲಿ ಆ ಸುಷ್ಮಾ ಸ್ವರಾಜ್ ಆಮೇಲೆ ಉಮಾ ಭಾರತಿ ಇಬ್ರು ನಾನು ತಲೆ ಬೋಳ್ಸ್ಕೊಬಿಡ್ತೀನಿ ಅಂತ ಹೇಳ್ಬಿಟ್ರು, ಏನಾದ್ರು ಸೋನಿಯಾ ಗಾಂಧಿ ಆದ್ರೆ ಅಂತ. ನಾವು ಕೈ ಕಾಲು ಕಟ್ಟಿ ಸೋನಿಯಾ ಗಾಂಧಿ ಕರ್ಕೊಂಡ್ ಬಂದಿದ್ದು, ಬನ್ನಮ್ಮ ತಾಯಿ, ಏ ಬೇಡ ಡಿಕೆ, ಇವೆಲ್ಲ ಸಾಧ್ಯ ಇಲ್ಲ ಅಂತೇಳಿ ನಮ್ಗೆಲ್ಲ ಪಾಪ ಅವ್ರು ಹೇಳಿ ಕೊನೆಗೆ ನಮ್ ಕಾಂಗ್ರೆಸ್ ಮುಳುಗೋಗ್ತಾ ಇದೆ ಅಂತೇಳಿ ಕೊನೆಗೆ ಬಂದು ಒಪ್ಕೊಂಡ್ರು. ಸೊ ಅವ್ರ ಲೀಡರ್ಶಿಪ್ ಅಲ್ಲಿ ಮತ್ತೆ ಯು ಪಿ ಎ ಬಂತು. ಎಲ್ಲ ಸಂಸತ್ ಸದಸ್ಯರೆಲ್ಲ ಸೇರಿ ಈ ದೇಶದ ಪ್ರಧಾನಮಂತ್ರಿ ಸ್ಥಾನಕ್ಕೆ ಸೋನಿಯಾ ಗಾಂಧಿ ಆಗ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಅಬ್ದುಲ್ ಕಲಾಂ ಎತ್ಕೊಂಡು ಹೋಗಿ ಲೆಟರ್ ಕೊಟ್ರು. ಅಬ್ದುಲ್ ಕಲಾಂ ಈ ರಾಷ್ಟ್ರದ ರಾಷ್ಟ್ರಪತಿಗಳು. ಅದಾದ್ಮೇಲೆ ಒಂದ್ ದಿನ ಆಗಿ ಆ ಹೆಣ್ಣುಮಗಳು ಹೇಳುದು, ನನಗೆ ಈ ದೇಶದ ಪ್ರಧಾನಮಂತ್ರಿ ಸ್ಥಾನ ಬೇಡ, ಈ ದೇಶ ಉದ್ಧಾರ ಆಗ್ಬೇಕು, ಒಬ್ಬ ಆರ್ಥಿಕ ತಜ್ಞ ಒಬ್ಬ ಮನಮೋಹನ್ ಸಿಂಗ್ ರವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಸ್ಥಾನನ ನನಗ್ ಬೇಡ ಅಂತೇಳಿ ಬಿಟ್ರು. ನಾವ್ಯಾರು ಬಿಟ್ಕೊಡ್ತೀವಾ? ಒಂದ್ ಪಂಚಾಯತಿ ಸೀಟ್ ಬಿಟ್ಕೊಡ್ತೀವಾ?
ಆರು ತಿಂಗಳು ಒಂಬತ್ತು ತಿಂಗಳು ಅಂತ ಪಂಚಾಯತಿ ಮಾಡ್ಬಿಟ್ಟು ಕೊಟ್ಟಿರ್ತೀವಿ ಚೇರ್ಮನ್. ಒಬ್ರು ಬಿಡಲ್ರು. ಆಗ ಗಂಟ ಆಯ್ತು ಸರ್ ಆಯ್ತು ಸರ್ ಅಂತಾರೆ, ಬರೆದು ಕೊಟ್ಬಿಟ್ಟಿರ್ತಾರೆ, ತಪ್ಕೊಂಡು ಹೊಂಟೋಯ್ತಾರೆ, ತಪ್ಪಿಸ್ಕೊಂಡು ಹೊಂಟೋಯ್ತಾರೆ. ಸೊ ಹಂಗೆ ಈ ದೇಶದ ಪ್ರಧಾನಮಂತ್ರಿ ಸ್ಥಾನನೇ ಇವತ್ತು ಬಿಟ್ಟರು. ಸೊ ಹಂಗೆ ಹೆಣ್ಮಕ್ಳುಗಳು ಬೇಕಾದಷ್ಟು ತ್ಯಾಗ ಮಾಡದಂಥದ್ದು ಇದೆ. ಕೆಲವರು ನಮ್ಮಲ್ಲೂ ಕೂಡ ಗಟ್ಟಿಯಾದವರು ಇದ್ದಾರೆ ಹೆಣ್ಮಕ್ಳುಗಳು. ಬಿಡದೆ ತೀರ್ಮಾನ ಮಾಡಿದಾಗ ತಿರ್ಗಾ ವಿಶ್ವಾಸ ನಿರ್ಣಯ ಮಾಡಿಸೋದು ಅವೆಲ್ಲ ಇದೆ. ಅದನ್ನೆಲ್ಲ ನಾನು ಬೇರೆ ಸಂದರ್ಭದಲ್ಲಿ ನಾನು ಚರ್ಚೆ ಮಾಡ್ಕೊಂಡು ಹೋಗ್ತೀನಿ. ತಮ್ಗೆ ನಾನು ಹೇಳೋದಿಷ್ಟೇ, ನಿಮ್ಗೊಂದು ಇವತ್ತು ಕೂಡ ನಿಮ್ಗೆಲ್ಲರೂ ಸೇರಿಸಿ, it may be Manjula Naidu, it may be Soumya, it may be Lakshmi, it may be Amarnath, Pushpa ಎಲ್ಲ ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಕೂಡ ನೀವು ಬಹಳ ದೂರದ ಆಲೋಚನೆ ಮಾಡಿ, ನಿಮ್ ನಿಮ್ಮಿರೋಂಥ ಯಾವುದೇ ವಿಚಾರ ಇದ್ರೂ ಒಂದ್ ಕಡೆ ಸೈಡಲ್ಲಿ ಇಟ್ಟು ಹೆಣ್ಮಕ್ಳ ಬಗ್ಗೆ ಯಾರು ಬಂದ್ರು ಚಿಂತೆ ಇಲ್ಲ, ನಾವು ಸಂಘಟನೆ ಆಗ್ಬೇಕು ಅಂತೇಳಿ ನೀವು ಹೊಸ ಪೀಳಿಗೆನ ನೀವು ತಯಾರು ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಭವಿಷ್ಯಕ್ಕೆ ತೊಂದರೆ ಆಗ್ತದೆ. ಈಗೊತ್ತು ನಾವೇ ಇದನ್ನ ತರ್ಟಿ ತ್ರೀ ಪರ್ಸೆಂಟ್ ಮಾಡಬೇಕು ಅಂತ. A leader is one create leaders, not followers. ನಾಯಕಿಯರನ್ನ ನೀವು ತಯಾರು ಮಾಡಬೇಕು. ಆಗ ಈಗ ಲೋಕಲ್ ಬಾಡಿ ಕೆಲವರೆಲ್ಲ ಬರೀ ಬಂದ ತಕ್ಷಣ ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು ಅಂತ. ಮೊನ್ನೆ ನಾವು ಐದಾರು ಜನಕ್ಕೆ ಸೀಟ್ ಕೊಟ್ಟಿದ್ದ ಪಾರ್ಲಿಮೆಂಟ್ಗೆ, ಗೆದ್ದವ್ರು ಒಬ್ರೇ, ಅದು ಬೇರೆ ವಿಚಾರ. ಆದ್ರೆ ಈ ನಾಯಕತ್ವ ಇದೆಯಲ್ಲ, ನಾನು ಈಗ ಇವ ಸೋಮಿ ಏನ್ ಪ್ರೆಸಿಡೆಂಟ್ ಆಗ್ಬೇಕು ಅಂತ ಏನ್ ಕುಣಿತಿರ್ಲಿಲ್ಲ, ನಾನೇ ಫೋರ್ಸ್ ಮಾಡಿ ಮಾಡಿದೆ. ಏನ್ ಅದಕ್ಕೆಲ್ಲ ಬೇಕಾದಷ್ಟು ಜನ ಟೀಕೆ ಮಾಡಿದ್ರು, ಟೀಕೆ ಮಾಡೋರೆಲ್ಲ ಮಾಡ್ತಾ ಇರ್ಲಿ, ಏನ್ ತಲೆ ಕೆಡ್ಸ್ಕೊಳ್ಳಲ್ಲ ನಾನು. ಸಿ ಯಾರೊಬ್ರು ಬೇಕಲ್ಲ ಈ ಬೆಂಗಳೂರಲ್ಲಿ, ಹುಟ್ಟವೆಲ್ಲ ಬಸವ ಹಾಕಾಯ್ತದ? ಎಷ್ಟೋ ಹಳ್ಳಿಲಿ ಇದು ಓರಿಗಳೆಲ್ಲ ಹುಟ್ಟತವೆ, ಎಲ್ಲ ಬಸವ ಆಗೋದವ. ಅದಕ್ಕೆಲ್ಲ ಬೇರೆ ಬೇರೆ ಎಲ್ಲಾ ಬೇಕಾದಷ್ಟು ದೇವಸ್ಥಾನಗಳಿದೆ. ಈ ಎಲ್ಲಾ ದೇವಸ್ಥಾನ ಈಗ ಒಂದು ಇನ್ನೊಂದು ಹಿರಿಯರು ಒಂದು ಮಾತು ಹೇಳ್ತಾರೆ, ಶಿಲಾಯೋಗಂ ನರಾಯೋಗಂ ಅಂತ. ಶಿಲೆಗೂ ಒಂದ್ ಕಾಲ ಅಂತೆ, ಮನುಷ್ಯಂಗೂ ನರಕ್ಕೂ ಒಂದ್ ಕಾಲ ಅಂತೆ. ಹಂಗೆ ಈಗ ಬೇಕಾದಷ್ಟು ತಿರುಪತಿ ವೆಂಕಟ ದೇವಸ್ಥಾನಗಳಿದೆ, ವೆಂಕಟೇಶ್ವರ ದೇವಸ್ಥಾನ ಎಲ್ಲ ತಿರುಪತಿ ಆಗಕ್ ಸಾಧ್ಯನಾ? ಬೇಕಾದಷ್ಟು ಈಶ್ವರನ ದೇವಸ್ಥಾನಗಳಿದೆ, ಎಲ್ಲಾ ಕೇದಾರ್ನಾಥ ಹಾಕ ಬದ್ರಿನಾಥ ಹಾಕ ಆಗ್ತದ, ಎಲ್ಲ ನಮ್ಮಲ್ಲಿರೋ ಅನೇಕ ದೊಡ್ಡ ದೊಡ್ಡ ಶಿವನ ದೇವಸ್ಥಾನಗಳಾಗ್ಲಿಕ್ಕೆ ಸಾಧ್ಯನಾ? ಮಹಾಕಾಲೇಶ್ವರ ಇದೆ. ಸೊ ಹಂಗೆ ಎಲ್ಲರೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಾ ಶಿಲೆಗಳಿಗೂ ಕೂಡ ಆ ಒಂದು ಪ್ರತಿಭೆ ಬರುವುದಿಲ್ಲ. ಹಂಗೆ ನಿಮ್ಮ ಹೆಣ್ಮಕ್ಳಿಗೂ ನಾನು ಈ ಸಂದರ್ಭ ಹೇಳೋದಿಷ್ಟೇ, ನೀವು ಒಂದು ನಿಜವಾದ ಶಿಲ್ಪಿಗಳು, ಧೈರ್ಯ ಮಾಡಿ, ನಾಯಕತ್ವ ಗುಣ ಇದೆ, ಹತ್ತಾರು ಹೆಣ್ಮಕ್ಳನ್ನ ತಯಾರು ಮಾಡಿ ಕರ್ಕೊಂಡ್ ಬನ್ನಿ, ನಿಮ್ ಸೀಟ್ ಏನು ಆಗುದಿಲ್ಲ. ಅವ್ರಿಗೆ ಕಾಂಗ್ರೆಸ್ ಪಕ್ಷದ ಹೋಲಿಕೆ ಬಗ್ಗೆ ತಾವು ಹೇಳಬೇಕು. ಈಗ ನಾವು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ನಾವು ಬಡವರಿಗೆ ಮನೆ ಕೊಡ್ತಾ ಇದೀವಿ, ಸೈಟ್ ಕೊಡ್ತಾ ಇದೀವಿ, ಎಲ್ಲ ಕೊಡ್ತಾ ಇದೀವಿ. ಮೇಡ್ ನಾವು ಕಂಪಲ್ಸರಿ ಪ್ರತಿ ಒಂದು ಸೈಟ್ ಕೂಡ ಹೆಣ್ಮಕ್ಳ ಹೆಸರಿಗೆ ರಿಜಿಸ್ಟರ್ ಆಗ್ಬೇಕು ಅಂತ. ನನ್ನ ಕ್ಷೇತ್ರದಲ್ಲಿ ನಾನು ಒಂದು ಏಳು ಸಾವಿರ ಸೈಟ್ ಕೊಟ್ಟೆ. ನಾನು ಒಂದು ಮೂರನೇ ಟರ್ಮ್ ನಾಲ್ಕನೇ ಟರ್ಮ್ ಹಿಂದೆ ನನ್ನ ಮೇಲೆ ಪಿ ಜಿ ಆರ್ ಸಿಂಧಿಯಾ ನಿಂತ್ಕೊಬಿಟ್ಟಿದೆ ಎಲೆಕ್ಷನ್ಗೆ. ನಾನು ಅದರಿಂದ ಎಲೆಕ್ಷನ್ ಬರೀ ಏಳು ಸಾವಿರ ಓಟಲ್ಲಿ ಡಿವಿಷನ್ ಆಗ್ಬಿಡ್ತು. ನನಗೆ ಸಾತೂರು ಹೊಂಟೋಯ್ತು, ಕನಕಪುರ ಬಂದು ನಿಂತ್ಕೋಬೇಕಾದ ಪರಿಸ್ಥಿತಿ ಬಂದ್ಬಿಡ್ತು.
ಆಗ ಬಂದು ಕೊನೆಗೆ ದೇವೇಗೌಡರು ಏನ್ ಮಾಡಿದ್ರು, ಇಲ್ಲ ನಾನ್ ಸಾಯ್ಬೇಕು ಇಲ್ಲ ಸಿಂಧ್ಯಾ ಸಾಯ್ಬೇಕು ಅನ್ನೋ ದೃಷ್ಟಿಯಿಂದ ಇಬ್ರಲ್ಲೊಬ್ರು ಮುಗಿಸ್ಬೇಕು ಅಂತ ನನ್ನ ಸಿಂಧ್ಯನ ಮೇಲೆ ತಂದು ಹಾಕ್ಬಿಟ್ರು. ಸಿಂಧ್ಯಾ ಅಲ್ಲಿ ಆರ್ time M L A, six time is an M L A, is a very good organiser, one of the best organiser. ವಾಚಾಳಿ, ಅನುಭವ ಎಲ್ಲ ಇದೆ. ಹೆಂಗ್ ಮಾಡೋದು ಅಂತ ನಾನು ಬಿಡ್ಲಿಲ್ಲ ಕನಕಪುರನ ಬಿಟ್ಟು ಕೊನೆಗೆ ಒಂದು ಆಶಾ ಸೈಟ್ ಹಂಚೋ ಕಾರ್ಯಕ್ರಮ ತಗೊಂಡೆ. ಒಂದು ಈ ಐವತ್ತು ಅರವತ್ತು ಎಕರೆಲಿ ಹಂಚಿದೆ. ಪ್ರತಿ ಒಂದು ಹೆಣ್ಮಗಳಿಗೆ ಕೊಟ್ಟೆ, ಎಲ್ಲ ಹೆಣ್ಮಕ್ಳ ಕೈಲ ಗಂಡು ಮಕ್ಳು ಕರ್ಸ್ದೆ. ನಾನೇ ಖುದ್ದ ಕೂತ್ಕೊಂಡೆ, ನಾನೇ ಮೀಟಿಂಗ್ ಮಾಡಿದೆ. ಏ ನೋಡಮ್ಮ, ನಿನ್ ಕೊಡ್ತಾ ಇದೀನಿ ಹುಷಾರು, ನಿಂದು ನಿನ್ ಗಂಡಂದು ನಿನ್ ಮಕ್ಳು ನಿನ್ ಜವಾಬ್ದಾರಿ ಅಂತ ಹೇಳಿ ಎಲ್ಲ ಹೆಣ್ಮಕ್ಳ ಹೆಸರಿಗೆ ಸೈಟ್ಗಳನ್ನ ರಿಜಿಸ್ಟರ್ ಮಾಡ್ತೇವೆ. ಮೂವತ್ ಸಾವಿರ ಲೀಡರ್ ಗೆಲ್ಸಿದ್ರು ನನ್ನ ಜನ, ಮೂವತ್ ಸಾವಿರ ಲೀಡರ್ ಗೆಲ್ಸಿದ್ರು. ಆಗ ನಾನು ಆಗ ಹೇಳ್ತೀನಿ, ಆಗ ಆಗ ಮಾತು ಹೇಳ್ದಂಗೆ ಹೇಳ್ತಾ ಇದ್ದೀನಿ. ಸೊ ಹಂಗೆ ಹೆಣ್ಣು ಒಂದ್ ಮಾತು ಕೊಟ್ರೆ ಮಾತು ಉಳ್ಕೊಳ್ತದೆ ಅನ್ನೋದು ನಮ್ಗೆಲ್ಲರೂ ಕೂಡ ನಂಬಿಕೆ ಇದೆ, ಶ್ರಮ ಇದೆ, ಕಷ್ಟ ಇದೆ. ಇವತ್ತು ನಿಮ್ಗೆ ನಾನು ಹೇಳುದು, ನೀವು ಸಂಘಟರಾಗ್ಬೇಕು, ಈಚೆ ಕರ್ಕೊಂಡ್ಬೇಕು. ನಾವೇನ್ ನಿಮ್ಗೇನು ಹೊಸ್ದಾಗೇನ್ ನಿಮ್ಗೇನು ಇಲ್ಲಿದ್ದ ಸುಳ್ಳು ಹೇಳಿ ಅಂತ ನಿಮ್ಗೆ ಹೇಳ್ತಾ ಇಲ್ಲ, ಇರೋ ಸತ್ಯಾಂಶ ಸಹಾಯ ಆಗ್ತಾ ಇದೆಯೋ ಇಲ್ಲೋ. ಇವತ್ತು ಬಿಜೆಪಿ ಅವ್ರು ಬಹಳ ಮಾತಾಡ್ತಾರೆ, ಏನ್ ಮೊನ್ನೆ ಎಲ್ಲ ಏನ್ ಅಸೆಂಬ್ಲಿ ದೊಡ್ಡ ಗಲಾಟೆ ನನ್ನ ಮೇಲೆ, ಏನ್ ಗ್ಯಾರಂಟಿ ಕಮಿಟಿ ಮಾಡ್ಬಿಟ್ಟಿದ್ದೀರಿ, ನಮ್ಮ ಮೇಲೆ ಸವಾರಿ ಮಾಡ್ತಾವ್ರೆ, ನಮ್ಮ ಹಕ್ಕನ್ನ ಕಿತ್ಕೊಬಿಟ್ಟಿದ್ದೀರಿ, ಆ ಎಲ್ಲ ಹಂಗ್ ಮಾಡ್ತಾವ್ರೆ ಹಿಂಗ್ ಮಾಡ್ತಾವ್ರೆ. ಮಾಡಿದೀವಪ್ಪ, ಅಧಿಕಾರಕ್ಕೆ ತಂದಿದ್ದಾರೆ, ನಾವು ಮಾಡಿದೀವಿ. ಅಧಿಕಾರ ತಂದಿಲ್ಲ ನಿಲ್ ಮಾಡಕ್ಕಾಗ್ತದೆ? ಸೊ ನಿಮ್ಮ ಹಕ್ಕು ನಾವು ಸಿ ಎಂ ಹೇಳಿದ್ರು, ನಿಮ್ಮ ಹಕ್ಕಿ ನಾವು ಕಿತ್ಕೊಂಡಿಲ್ಲ, ಇದು ಹೊಸ ಕಾರ್ಯಕ್ರಮ, ಅನುಷ್ಠಾನ ಸಮಿತಿ ಕಾರ್ಯಕ್ರಮ ಅಂತ ನಾವು ಮಾಡಿದ್ದೀವಿ. ಬೇಕಾದ್ರೆ ಸ್ಟೇಟ್ ಲೆವೆಲ್ ಮಾಡ್ಕೊಳ್ಳಿ, ನಮ್ ತಾಲೂಕ್ ಲೆವೆಲ್ ಅಲ್ಲೆಲ್ಲ ತಾಲೂಕ್ ಲೆವೆಲ್ ಒಂದು ಆಫೀಸ್ ಬೇರೆ ಕೊಟ್ಬಿಟ್ಟಿದೀವಿ ಅವ್ರಿಗೆ, ಒಂದ್ ಇಪ್ಪತ್ತೈದು ಸಾವಿರ ದುಡ್ಡೇನೋ ಬೇರೆ ಕೊಟ್ಬಿಡ್ತಾ ಇದೀವಿ ನಾವು. ಅದು ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ನಾವು ಯಾಪ ಪಾಪ ಯಾರ ಹೆಣ್ಮಕ್ಳಿಗೆ ದುಡ್ಡು ಹೋಗ್ತಾ ಇದೆಯೋ ಇಲ್ಲೋ, ಕರೆಂಟ್ ಇದೆಯೋ ಇಲ್ಲೋ, ಸರಿಯಾಗಿ ಉಪಯೋಗಿಸ್ತಾ ಇದಾರೋ ಇಲ್ಲೋ, ಮಿಸ್ಯೂಸ್ ಆಗ್ತದೋ ಇಲ್ಲೋ ಅಂತೇಳಿ ಅನುಷ್ಠಾನ ತರಕ್ ನಾವು ಮಾಡ್ತೇವೆ. ಸೊ ಒಂದು ಈ ಸಂದರ್ಭದಲ್ಲಿ ಎಲ್ಲಾ ಮೀಡಿಯಾ ಇದೆ, ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ನೀವು ಹೆಣ್ಮಕ್ಳು ರೆಡಿ ಆಗ್ಬೇಕು. ಸೌಮ್ಯ, ಲಕ್ಷ್ಮಿ ಅವರೇ, ನೀವು ನಮ್ಮ ಅಮರ್ನಾಥ್ ರೆಡಿ ಆಗ್ಬೇಕು. ನೀವು ಎರಡು ಸಾವಿರ ಏನು ನಮ್ಮ ಡಿಸೆಂಬರ್ ಇದು ಮೇ ಇಪ್ಪತ್ತನೇ ತಾರೀಕಿದೆ ನಮ್ಮ ಸರ್ಕಾರದ ಎರಡು ವರ್ಷದ ಕಾರ್ಯಕ್ರಮ, ಎರಡು ವರ್ಷದ ಕಾರ್ಯಕ್ರಮ.